ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಯಾಗಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ನಾನು 5ನೇ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಸಾರಿ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಕಳೆದ 4 ಸಾರ್ವತ್ರಿಕ ಚುನಾವಣೆಯಲ್ಲಿ Channapatna ದ ಜನ ನನ್ನನ್ನು ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಟ್ಟು ವಿಧಾನಸಭೆಗೆ ಕಳಿಸ್ಕೊಟ್ಟಿದ್ರು. 5ನೇ ಬಾರಿನೂ ಕೂಡ ನಾನು ತಾಲೂಕಿನ ಎಲ್ಲ ಜನರ ಆಶೀರ್ವಾದವನ್ನು ನಿರೀಕ್ಷೆ ಮಾಡ್ತಾ ಅವರ ಬೆಂಬಲ ನನಗಿದೆ ಅಂತ ಭಾವಿಸ್ತಾ ಇವತ್ತು ಭಾರತೀಯ ಜನತಾ ಪಾರ್ಟಿ ನನಗೆ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದೆ. ನಾನು ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ.
ಸರ್, ಒಂದು ವದಂತಿ ಇತ್ತು, ನೀವು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾರೆ ಅಂತ.
ಇಲ್ಲ, ಆ ಥರ ಏನಿಲ್ಲ. ಕೆಲವು ಕ್ಷೇತ್ರಗಳಲ್ಲಿ ಕೆಲವು ಅಭ್ಯರ್ಥಿಗಳ ಪರ ನಾನು ಅಧಿಕೃತವಾಗಿ ಬಿ ಫಾರಮನ್ನು ನಿರೀಕ್ಷೆ ಮಾಡಿದ್ದೆ. ಬೇರೆ ಬೇರೆ ಕಾರಣಗಳಿಂದ ಬಿ ಫಾರಂ ಸಿಕ್ಕಿರಲಿಲ್ಲ. ಮನಸ್ಸಿಗೆ ನೋವಾಗಿತ್ತು. ಯಾರು ನನ್ನ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬಂದು ಇವತ್ತು ಪಕ್ಷವನ್ನು ಬಲಪಡಿಸ್ತಾ ಇದ್ರೋ ಅಂಥವ್ರಿಗೆ ಎಲ್ಲ ಒಂದು ಕಡೆ ತೊಂದರೆ ಆದದ್ದು ನನಗೆ ನೋವಾಗಿತ್ತು. ಆದರೆ ಪಕ್ಷದ ಹಿರಿಯರು, ನಮ್ಮ ಅಧ್ಯಕ್ಷರು ಯಡಿಯೂರಪ್ಪನವರು, ಇನ್ನಿತರ ನಮ್ಮ ಎಲ್ಲ ರಾಷ್ಟ್ರೀಯ ನಾಯಕರು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸೋ ದೃಷ್ಟಿಯಿಂದ ಯಾರು ಮುಂಚೂಣಿಯಲ್ಲಿ ಇವತ್ತು ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ರೋ ಅವರಿಗೆ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅವರನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು, ಅವರಿಗೆ ಸ್ಥಾನಮಾನ ಕೊಡ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರೆಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಾ ಯಾವುದೇ ಸಂದರ್ಭದಲ್ಲೂ ಪಕ್ಷದಲ್ಲಿ ಭಿನ್ನಮತ ಬರ್ದಂಗೆ ನೋಡ್ಕೊಳ್ತಾ ಅವ್ರನ್ನೂ ಕೂಡ ವಿಶ್ವಾಸ ತಗೊಂಡು ಇವತ್ತು ನಾನು ನಾವೆಲ್ಲ ಹಿರಿಯರ ಆಶೀರ್ವಾದ ಪಡೆದು ನಾಮಪತ್ರ ಸಲ್ಲಿಸಿದ್ದೀನಿ.
ಎಷ್ಟು ನಾಮಪತ್ರ ಸಲ್ಲಿಸಿದ್ರು ಒಂದೇನೇ ಇವತ್ತು?
ಇವತ್ತು 2 ನಾಮಪತ್ರವನ್ನು ನಾನು ಸಲ್ಲಿಸಿದ್ದೀನಿ. ಇವತ್ತು
ಸರ್, ಒಂದು BJP
Ramanagara ದಲ್ಲೂ ಅಭ್ಯರ್ಥಿಗಳ ಆಯ್ಕೆ ಆಗಲಿಲ್ಲ, ಏನು ಕಾರಣ? Ramanagara ಜಿಲ್ಲೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆ.
Ramanagara ಜಿಲ್ಲೆ ಇವತ್ತು ಅಭ್ಯರ್ಥಿಗಳ ನಾವು ನಿರೀಕ್ಷೆಯಲ್ಲಿದ್ದೇವೆ. ಇವತ್ತು ಪಟ್ಟಿ ಹೊರಬರ್ತದೆ. Ramanagara ಜಿಲ್ಲೆಯ ಇನ್ನುಳಿದ 2 ಕ್ಷೇತ್ರಗಳಲ್ಲಿ BJP ಇವತ್ತು ಅಭ್ಯರ್ಥಿಗಳನ್ನು ಪ್ರಕಟಣೆ ಮಾಡ್ತದೆ.
ಯಾಕೆ ಹಿಂಗಾಯ್ತು ಸರ್? ಈಗ ನೀವು ಒಬ್ರು ಆಯ್ಕೆ ಮಾಡಿದ್ರಿ, ಯಾಕೆ ಹೈಕಮಾಂಡ್ ನೀವು
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇದು ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದಲ್ಲಿ ಅವರ ಚಿಂತನೆ ವಿಚಾರಗಳು ಇರ್ತವೆ. ನಾವು ನಮ್ಮ ಪ್ರಯತ್ನ ಮಾಡ್ತೀವಿ. ನನಗೂ ಭಾಳಷ್ಟು ಸಾರಿ ಬಿ ಫಾರಮ್ಮು ತಪ್ಪಾಗಿದೆ, ನನಗೂ ಕೂಡ ಅಂಥ ಸಂದರ್ಭಗಳು ನಾನು ಎದುರಿಸಿದ್ದೀನಿ. ಆ ಥರ ಏನಿಲ್ಲ. ಕೆಲವು ಸಾರಿ ಅಭ್ಯರ್ಥಿಗಳು ಜಾಸ್ತಿ ಜನ ಇದ್ದಾಗ, ಸ್ಪರ್ಧೆ ಇದ್ದಾಗ ಈ ಥರ ತೊಂದರೆಗಳಾಗ್ತವೆ. ಹಾಗಾಗಿ ಅದನ್ನೆಲ್ಲ ನಿವಾರಿಸ್ಕೊಂಡು ನಮ್ಮ ಪಕ್ಷ ನಮ್ಮನ್ನು ಸರಿದಾರಿನಲ್ಲಿ ನಡ್ಸ್ಕೊಂಡು ಹೋಗ್ತದೆ.
ಎಲ್ಲೋ
ಸರ್, ಈ ಬಾರಿ Channapatna ದಲ್ಲಿ ಹೇಗಿದೆ ಸರ್?
Channapatna ನನಗೆ ಅನಿಸುತ್ತೆ ನಮ್ಮ ತಾಲೂಕಿನ ಜನ ನನಗೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತ್ಕೋತಾರೆ. ನಾನಲ್ಲದೆ ಮಿಕ್ಕ ಉಳಿದ ಎರಡು ಪಕ್ಷಗಳ ಅಭ್ಯರ್ಥಿಗಳು ಹೊರಗಿನವರು. ಅವರು ಹೊರಗಿನಿಂದ ಬಂದು ಇಲ್ಲಿ ಕೆಲಸ ಮಾಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಬಹುಶಃ ರಾಜಕೀಯ ಉದ್ದೇಶಕ್ಕೆ ಅವರು ಅರ್ಜಿಯನ್ನು ಹಾಕಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ನಾನೊಬ್ಬನೇ ಸ್ಥಳೀಯ, ನನ್ನ ಮೇಲೆ ನಂಬಿಕೆ ಇದೆ. ಹಾಗಾಗಿ ನಾನು ಈ ಚುನಾವಣೆಯಲ್ಲಿ ಗೆಲ್ತೀನಿ. ಧನ್ಯವಾದಗಳು.